ತಿಂಗಳ ಹಿಂದೆ ಇನ್ಸ್ಟಾದಲ್ಲಿ ಪರಿಚಯ ಆಗಿದ್ದ ಆತನಿಗೆ ಆಕೆ ತನ್ನ ಪೂರ್ವಾಪರ ಹೇಳ್ಕೊಂಡಿದ್ಲು. ಅದನ್ನೇ ಬಂಡವಾಳ ಮಾಡಿಕೊಂಡ ಕಿರಾತಕ ಮಂಚಕ್ಕೆ ಕರೆದಿದ್ದಾನೆ. ಅವನನ್ನು ನಂಬಿ ಬಂದವಳ ಮೇಲೆ ಇನ್ಸ್ಟಾ ಗೆಳೆಯನ ಗ್ಯಾಂಗ್ ರೇಪ್ ಮಾಡಿದ್ಯಂತೆ. ಆ ಕುರಿತು ಒಂದು ರಿಪೋರ್ಟ್ ಇಲ್ಲಿದೆ ನೋಡಿ.
ಮಹಿಳೆಯ ಮೇಲೆ ಗ್ಯಾಂಗ್ ರೇಪ್, ಮೂವರು ಆರೋಪಿಗಳು ಅರೆಸ್ಟ್. ಸಿಲಿಕಾನ್ ಸಿಟಿ bengaluru ಲ್ಲಿ ಮತ್ತೊಂದು ಗ್ಯಾಂಗ್ ರೇಪ್ ಪ್ರಕರಣ ಬೆಳಕಿಗೆ ಬಂದಿದೆ. ಸ್ನೇಹಿತನ ಮನೆಗೆ ಬಂದಿದ್ದ ಮಹಿಳೆ ಮೇಲೆ ಇಬ್ಬರು ದುಷ್ಕರ್ಮಿಗಳು ಸಾಮೂಹಿಕ ಅತ್ಯಾಚಾರ ನಡೆಸಿದ್ದಾರೆ. ದೊಡ್ಡ ನಾಗಮಂಗಲ ಸಮೀಪದ ಶ್ರೀ ಸಾಯಿ ಲೇಔಟ್ನ ಮನೆಯೊಂದರಲ್ಲಿ ಸೋಮವಾರ ಮಹಿಳೆ ಮೇಲೆ ಸಾಮೂಹಿಕ ಅತ್ಯಾಚಾರ ನಡೆದಿದ್ದು ತಡವಾಗಿ ಬೆಳಕಿಗೆ ಬಂದಿದೆ. ಇನ್ಸ್ಟಾದಲ್ಲಿ ಪರಿಚಯವಾದ ಸ್ನೇಹಿತ ನಾಗೇಶ್ ಅಂಡ್ ಗ್ಯಾಂಗ್ ಕೃತ್ಯವೆಸಗಿದ್ದಾಗಿ ಸಂತ್ರಸ್ತೆ ಪರಪ್ಪನ ಅಗ್ರಹಾರ ಠಾಣೆಯಲ್ಲಿ ದೂರು ನೀಡಿದ್ದಾಳೆ. ತಿಂಗಳ ಹಿಂದೆ ಇನ್ಸ್ಟಾಗ್ರಾಂನಿಂದ ತಮಿಳುನಾಡು ಮೂಲದ ನಾಗೇಶ್ ಎಂಬಾತ 35 ವರ್ಷ ವಯಸ್ಸಿನ ಮಹಿಳೆಗೆ ಹಣಕಾಸಿನ ನೆರವು ನೀಡುವುದಾಗಿ ಪುಸಲಾಯಿಸಿದ್ದಾನೆ. ಬಳಿಕ ಸಂತ್ರಸ್ತೆಯನ್ನ ಎಲೆಕ್ಟ್ರಾನಿಕ್ ಸಿಟಿ ಸಮೀಪದ ಲೊಕೇಶನ್ಗೆ ಕರೆಸಿದ್ದಾನೆ. ಅಲ್ಲಿಗೆ ಬಂದ ಸಂತ್ರಸ್ತೆಯನ್ನ ತನ್ನ ಸ್ನೇಹಿತನ ಮನೆಗೆ ಕರೆದೊಯ್ದಿದ್ದಾನೆ. ಸುಮಾರು 2 ತಾಸಿನ ಬಳಿಕ ಮೂವರು ಕಾಮುಕರು ಬಂದು ಬಾಗಿಲು ಬಡಿದಿದ್ದಾರೆ. ಬಾಗಿಲು ತೆಗೆತಿದ್ದಂತೆ ನಾಗೇಶ್ನನ್ನ ಹೊರಕಳಿಸಿ ಸಾಮೂಹಿಕ ಅತ್ಯಾಚಾರವೆಸಗಿದ್ದಾರೆ ಅಂತ ಮಹಿಳೆ ದೂರಲ್ಲಿ ತಿಳಿಸಿದ್ದಾಳೆ. ಅಷ್ಟೇ ಅಲ್ಲ, ಗ್ಯಾಂಗ್ ರೇಪ್ ಬಳಿಕ ಕಿರಾತಕರು ಮಹಿಳೆ ಬಳಿ ಹಣಕ್ಕೆ ಪೀಡಿಸಿದ್ದಾರೆ. ತನ್ನ ಬಳಿ ಹಣ ಇಲ್ಲದಿದ್ದರಿಂದ ಸಂತ್ರಸ್ತೆ ಸ್ನೇಹಿತೆಯಿಂದ 12,000 ಹಣವನ್ನ ಬೆಟ್ಟಿಂಗ್ ಆಪ್ ಅಕೌಂಟ್ಗೆ ಹಾಕಿಸಿದ್ದಾಳೆ. ಅಷ್ಟಕ್ಕೆ ಸುಮ್ಮನಾಗದ ಆರೋಪಿಗಳು ಟಾಟಾ ಏಸ್ ವಾಹನ ಕರೆಸಿ ಸಂತ್ರಸ್ತೆ ಇದ್ದ ಮನೆಯಿಂದ ಫ್ರಿಡ್ಜ್, ವಾಷಿಂಗ್ ಮಷಿನ್ ಹೊತ್ತೊಯ್ದಿದ್ದಾರೆ. ಇಡೀ ಘಟನೆಯಿಂದ ಶಾಕ್ಗೆ ಒಳಗಾದ ಮಹಿಳೆ ಪತಿಗೆ ಘಟನೆ ಕುರಿತು ತಿಳಿಸಿದ್ದಾಳೆ. ಬಳಿಕ ಪರಪ್ಪನ ಅಗ್ರಹಾರ ಠಾಣೆಯಲ್ಲಿ ದೂರು ದಾಖಲಿಸಿದ್ದಾಳೆ. ಪೊಲೀಸರು ಕೃತ್ಯ ನಡೆದ ಸ್ಥಳದ ಸುತ್ತಮುತ್ತಲಿನ ಏರಿಯಾ ಸಿಸಿಟಿವಿ ದೃಶ್ಯಗಳನ್ನು ಆಧರಿಸಿ ತಿರುಪಾಳ್ಯದಲ್ಲಿ ಮೂವರು ಶಂಕಿತ ಆರೋಪಿಗಳನ್ನ ವಶಕ್ಕೆ ಪಡೆದಿದ್ದು ವಿಚಾರಣೆ ನಡೆಸುತ್ತಿದ್ದಾರೆ. ಇನ್ಸ್ಟಾ ಗೆಳೆಯ ನಾಗೇಶ್ ಮತ್ತು ಮೂವರು ಆರೋಪಿಗಳ ನಡುವೆ ಲಿಂಕ್ ಇರೋ ಬಗ್ಗೆ ಪೊಲೀಸರ ತನಿಖೆ ವೇಳೆ ಪತ್ತೆಯಾಗಿದೆ. ಮಹಿಳೆಯ ಮೇಲೆ ರಾಕ್ಷಸಿ ಕೃತ್ಯವೆಸಗಲು ಮೊದಲೇ ಪ್ಲಾನ್ ಮಾಡಿರೋ ಸಾಧ್ಯತೆ ಇದ್ದು ತನಿಖೆಯಿಂದ ಸತ್ಯಾಸತ್ಯತೆ ಬಯಲಾಗಬೇಕಿದೆ. ಆದೂರು ಚಂದ್ರು, News18 Anekal.
ಅವರಿಬ್ರು ಒಳ್ಳೆ ಕೆಲಸದಲ್ಲಿದ್ದ ಗಂಡ ಹೆಂಡತಿ. ಎಲ್ಲ ಸಂಸಾರದಂತೆ ಇಲ್ಲೂ ಸಣ್ಣ ಪುಟ್ಟ ಜಗಳ ನಡೀತಾ ಇತ್ತು. ಆದ್ರೆ ಆ ಜಗಳ ಈಗ ಕೊಲೆ ಮಾಡೋ ಹಂತಕ್ಕೆ ಹೋಗಿದೆ. ಹೆಂಡತಿ ಕಥೆ ಮುಗಿಸಿ ನಾಟಕವಾಡಿದ್ದ ಗಂಡ ಈಗ ಜೈಲು ಪಾಲಾಗಿದ್ದಾನೆ.
Shopping ಹೋಗಿದ್ದಕ್ಕೆ ಹೆಂಡತಿ ಮರ್ಡರ್. ಮಗಳು ಕೊಟ್ಟ ಸನ್ನೆಯಿಂದ ಆರೋಪಿ ಲಾ. ಗಂಡ ಹೆಂಡತಿ ಜಗಳ ಉಂಡು ಮಲಗೋ ತನಕ ಅಂತಾರೆ, ಆದ್ರೆ ಇಲ್ಲೊಂದು ಜಗಳ ಕೊಲೆ ತನಕ ಹೋಗ್ಬಿಟ್ಟಿದೆ. ಈ ಫೋಟೋದಲ್ಲಿ ಕಾಣ್ತಿರೋ ಈತನ ಹೆಸರು ಹರೀಶ್, ಹೆಂಡತಿ ಹೆಸರು ಪದ್ಮಜ. ಬಿಇ ಮುಗಿಸಿ ಮದುವೆಯಾಗಿದ್ದ ದಂಪತಿ ಒಳ್ಳೆ ಕೆಲಸದಲ್ಲಿದ್ರು. ಒಂದು ಹೆಣ್ಣು ಮಗು ಕೂಡ ಆಗಿದೆ. ಸಂಸಾರದಲ್ಲಿ ಆಗಾಗ ಕಿರೀಕ್ ನಡೀತಿತ್ತು. ಇತ್ತೀಚೆಗೆ ಹರೀಶನ ಕೆಲಸ ಹೋಗಿತ್ತು. ಇದರಿಂದ ಸಂಸಾರದಲ್ಲಿ ಮತ್ತಷ್ಟು ಸಮಸ್ಯೆ ಹೆಚ್ಚಾಗಿತ್ತು. ಪತ್ನಿ ಪದ್ಮಜ ಕೆಲಸಕ್ಕೆ ಹೋಗಿ ಬರ್ತಿದ್ರು. ಆದ್ರೆ ಪತಿ ಪತ್ನಿ ನಡುವೆ ಪ್ರತಿದಿನ ಕಿರೀಕಾಗ್ತಿತ್ತು. ಇದೇ ಜುಲೈ 7ರಂದು ಪದ್ಮಜ ಶಾಪಿಂಗ್ಗೆ ಅಂತ ಹೋಗಿರ್ತಾರೆ. ಇದರಿಂದ ಕೆರಳಿ ಕೆಂಡವಾಗಿದ್ದ ಹರೀಶ್ ಹೆಂಡತಿ ಜೊತೆ ಗಲಾಟೆ ಶುರು ಮಾಡಿದ್ದ. ತನ್ನ ಮಾತು ಮೀರಿ ಶಾಪಿಂಗ್ಗೆ ಹೋಗಿದ್ಲು ಅಂತ ಜಗಳ ತೆಗೆದು ಆಕೆಯ ಕುತ್ತಿಗೆ ಹಿಸುಕಿ ಕಾಲಿನಿಂದ ಕುತ್ತಿಗೆ ತುಳಿದು ಕೊಲೆ ಮಾಡಿದ್ದಾನೆ.
ಕೊಲೆ ಪ್ರಕರಣ ದಾಖಲಿಸ್ಕೊಂಡಿದ್ದೀವಿ. ಇವ್ರಿಗೆ ಇಬ್ಬರು ಗಂಡ ಹೆಂಡತಿರು ಇಬ್ಬರು ಬಿ ಮಾಡಿರ್ತಾರೆ. ಯಾರು ಈಗ ತೀರ್ ಹೋಗಿದ್ದಾರೆ ಹೆಂಡತಿ, ಅವರು ರಾತ್ರಿ ಗಂಡ ಹೆಂಡತಿರ ಮಧ್ಯೆ ಗಲಾಟೆ ಆದಾಗ ಗಲಾಟೆ ವಿಕೋಪಕ್ಕೆ ಹೋಗಿ ಗಂಡನೇ ಹೆಂಡತಿಗೆ ಕೊಲೆ ಮಾಡಿರೋದು ಕಂಡು ಬಂದಿದೆ.
ಮೊದಲಿಗೆ ಬೊಮ್ಮನಹಳ್ಳಿ ಪೊಲೀಸರಿಗೆ ನ್ಯಾಚುರಲ್ ಡೆತ್ ಎಂದು ಮಾಹಿತಿ ಬಂದಿತ್ತು. ಪೊಲೀಸರು ಸ್ಥಳಕ್ಕೆ ಹೋಗಿ ವಿಚಾರಿಸಿದಾಗ ಸ್ಥಳೀಯರು ಗಲಾಟೆ ಬಗ್ಗೆ ಹೇಳಿದ್ರಂತೆ. ಅಷ್ಟೇ ಅಲ್ಲದೆ ಗಂಡ ಹೆಂಡತಿ ಜಗಳವನ್ನ ಮಗಳು ನೋಡಿದ್ಲು. ಬಾಲಕಿ ಸನ್ನೆ ಮೂಲಕ ತನ್ನ ಅಪ್ಪನೇ ಅಮ್ಮನನ್ನು ಕುತ್ತಿಗೆ ಹಿಡಿದು ಹೊಡೆದ್ರು ಅಂತ ತೋರಿಸಿದ್ದಾಳೆ. ಈ ಸನ್ನೆಯಿಂದ ಡೌಟ್ ಬಂದು ತನಿಖೆ ಮಾಡಿದಾಗ ಸತ್ಯ ಬಯಲಾಗಿದೆ.
ಅದೇ MLC ಬಂದಾಗ ಅಲ್ಲಿ ಹೋಗಿ ಎಲ್ಲ ಮನೆ ಹತ್ರ ಎಲ್ಲ ಯೂಶಲಿ ವಿಚಾರಿಸ್ತೀವಿ. ವಿಚಾರಿಸಿದಾಗ ನಮಗೆ ಇದು ಗೊತ್ತಾಗುತ್ತೆ. ಮತ್ತು ಆ ಮಕ್ಕಳಿಗೆಲ್ಲ ಕೇಳಿದಾಗ ಆ ಮಗು ನಮಗೆ ಸ್ವಲ್ಪ ಕ್ಲೂ ಕೊಡತ್ತೆ. ಈ ಥರ ರಾತ್ರಿ ಗಲಾಟೆ ಆದಾಗ ತಂದೆ ನಮ್ಮ ತಾಯಿಗೆ ಹೊಡಿತಾ ಇದ್ರು ಅಂದ್ಕೊಂಡು ಆ ಒಂದು ಕ್ಲೂದಲ್ಲಿ ನಾವು ಅಕ್ಕಪಕ್ಕ ವೆರಿಫೈ ಮಾಡಿ then murder case register ಮಾಡ್ಕೊಳ್ತೀವಿ. ಆಮೇಲೆ ಆರೋಪಿಗೂ ಕೂಲಂಕುಷವಾಗಿ ವಿಚಾರಿಸಿದಾಗ ಒಂದು ಒಪ್ಕೊಂಡಿರ್ತಾರೆ, ಈ ಥರ ಗಲಾಟೆ ಆದಾಗ ನಾನೇ ಸಾಯಿಸ್ಬಿಟ್ಟೆ ಹೆಂಡತಿಗೆ.
ಇತ್ತೀಚೆಗೆ ಸಣ್ಣ ಪುಟ್ಟ ಕಾರಣಕ್ಕೂ ಗಂಡ ಹೆಂಡತಿ ಮಧ್ಯೆ ಕಲಹ ಉಂಟಾಗಿ ಕೊಲೆ ಹಂತಕ್ಕೆ ಹೋಗ್ತಿವೆ. ಹೆಂಡತಿ ಕೊಂದು ಗಂಡ ಹರೀಶ್ ಜೈಲು ಪಾಲಾದ್ರೆ ಏನು ಅರಿಯದ ಕಂದಮ್ಮ ತಂದೆ ತಾಯಿ ಇಲ್ಲದೆ ತಬ್ಬಲಿಯಾಗಿದ್ದಾಳೆ. Manjunath N, crime bureau, News18, Bengaluru.